ಆತ್ಮೀಯ ಕೇಳುಗರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಗಣೇಶ್ ಎಸ್, ಇತಿಹಾಸ ಉಪನ್ಯಾಸಕ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಅಂತರಸಂತೆ, H D Kote ತಾಲೂಕು. ಆತ್ಮೀಯರೇ, ಇಂದು ನಾನು ನಿಮಗೆ ಭಾರತದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಕ್ರಾಂತಿಕಾರರ ಪಾತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸಲು ಪ್ರಯತ್ನಿಸುತ್ತೇನೆ. ಸಶಸ್ತ್ರ ಬಂಡಾಯದ ಮೂಲಕ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಲು ಧೀರ ಯುವಕರ ಗುಂಪೊಂದು ಹುಟ್ಟಿಕೊಂಡಿತು. ಇವರೇ ಕ್ರಾಂತಿಕಾರಿಗಳು. ಅಸ್ತ್ರದ ಬಲದಿಂದ ಸಾಮ್ರಾಜ್ಯವನ್ನ ಕಟ್ಟಿದ ಬ್ರಿಟಿಷರನ್ನು ಅದೇ ಅಸ್ತ್ರದಿಂದ ಮಣಿಸುವುದು ಕ್ರಾಂತಿಕಾರಿಗಳ ನಿಲುವಾಗಿತ್ತು. ಬ್ರಿಟಿಷ್ ಸರ್ಕಾರದ ದಬ್ಬಾಳಿಕೆ, ಶೋಷಣೆ ಹಾಗೂ ವೈಫಲ್ಯಗಳು ಭಾರತದಲ್ಲಿ ಕ್ರಾಂತಿಕಾರಿಗಳ ಉಗಮಕ್ಕೆ ಕಾರಣವಾಯಿತು. ಕ್ರಾಂತಿಕಾರಿಗಳು ಸ್ವಾಮಿ ವಿವೇಕಾನಂದರ ವೀರೋಚಿತ ನುಡಿಗಳು, ಬಂಕಿಮಚಂದ್ರ ಚಟರ್ಜಿಯವರ ಆನಂದಮಠ ಮುಂತಾದ ಬಂಗಾಳಿ ಸ್ಥಳೀಯ ಭಾಷೆಯ ರಾಷ್ಟ್ರೀಯ ಸಾಹಿತ್ಯ ಹಾಗೂ ಇಟಲಿ ಏಕೀಕರಣದ ಶಿಲ್ಪಿಗಳಾದ ಜೋಸೆಫ್ ಮ್ಯಾಜಿನಿ, ಜೋಸೆಫ್ ಗ್ಯಾರಿಬಾಲ್ಡಿರವರ ತತ್ವಗಳಿಂದ ಪ್ರಭಾವಿತರಾಗಿ ದೇಶಭಕ್ತಿ, ತ್ಯಾಗ ಮನೋಭಾವಗಳನ್ನ ಬೆಳೆಸಿಕೊಂಡರು. ಬ್ರಿಟಿಷರ ವಿರುದ್ಧ ಅವರು ಅನುಸರಿಸಿದ ಕಾರ್ಯತಂತ್ರಗಳೆಂದರೆ ಗುಪ್ತ ಸಂಘಗಳನ್ನ ಸ್ಥಾಪಿಸಿ ಕ್ರಾಂತಿಕಾರರನ್ನ ಸಂಘಟಿಸುವುದು, ಸರ್ಕಾರಿ ಕಚೇರಿಗಳ ಮೇಲೆ ದಾಳಿ ಮಾಡುವುದು, ಸರ್ಕಾರಿ ಖಜಾನೆಗಳನ್ನ ಲೂಟಿ ಮಾಡುವುದು, ಸರ್ಕಾರಿ ಕಟ್ಟಡಗಳಿಗೆ ಬೆಂಕಿ ಇಡುವುದು, ಸುಲಿಗೆ ಹಾಗೂ ದುರಹಂಕಾರಿ ಬ್ರಿಟಿಷ್ ಅಧಿಕಾರಿಗಳನ್ನ ಕೊಲ್ಲುವುದಾಗಿತ್ತು. ಬ್ರಿಟಿಷರ ವಿರುದ್ಧದ ಕ್ರಾಂತಿಕಾರಿಗಳ ಈ ತಂತ್ರಗಳು ಭಾರತದಲ್ಲಿ ಕೋಲಾಹಲವನ್ನೇ ಉಂಟು ಮಾಡಿದವು. ಹೆಚ್ಚಿನ ಕ್ರಾಂತಿಕಾರಿಗಳು ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಮನೆ, ತಂದೆ ತಾಯಿ ಎಲ್ಲವನ್ನ ತೊರೆದು ದೇಶದ ಸೇವೆಗಾಗಿ ಹೊರಟು ಸೆರೆ ಸಿಕ್ಕಿ ನಗು ನಗುತ್ತಲೇ ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಅಪ್ರತಿಮ ದೇಶಭಕ್ತರಾಗಿದ್ದರು. ಕ್ರಾಂತಿಕಾರಿಗಳ ಚಟುವಟಿಕೆಗಳು ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿರದೆ America, England, France, Germany, Japan ದೇಶಗಳಲ್ಲಿಯೂ ಗುಪ್ತ ಸಂಘಗಳನ್ನ ಹೊಂದಿದ್ದು ಅಲ್ಲಿಂದಲೇ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವು. ಕೆಲವು ವಾರ್ತಾಪತ್ರಿಕೆಗಳಾದ ಬಂಗಾಳದಲ್ಲಿನ ಸಂಧ್ಯಾ, ಯುಗಾಂತರ್, ಮಹಾರಾಷ್ಟ್ರದಲ್ಲಿನ ಕಾಳ್ ಪತ್ರಿಕೆಗಳು ಕ್ರಾಂತಿಕಾರಿಗಳ ಚಟುವಟಿಕೆಗಳನ್ನ ಉತ್ತೇಜಿಸಿದವು. ಭಾರತದ ಮೊಟ್ಟ ಮೊದಲ ಕ್ರಾಂತಿಕಾರಿ, ಭಾರತದ ಕ್ರಾಂತಿಕಾರಿ ಯುಗದ ಪ್ರವರ್ತಕ ಎಂದೇ ಖ್ಯಾತನಾದವರು ವಾಸುದೇವ ಬಲವಂತ ಫಡ್ಕೆ. ಬ್ರಿಟಿಷ್ ಸರ್ಕಾರಿ ಅಧಿಕಾರಿಯಾಗಿದ್ದ ಫಡ್ಕೆ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಅವಧಿಯಲ್ಲಿ ಪೂನಾದ ಬ್ರಿಟಿಷ್ ಅಧಿಕಾರಿಗಳು ಕ್ಷಾಮ ಪರಿಹಾರ ಸರಿಯಾಗಿ ಕೈಗೊಳ್ಳಲಿಲ್ಲವೆಂದು ಬೇಸತ್ತು ಸರ್ಕಾರಿ ಹುದ್ದೆಗೆ ರಾಜೀನಾಮೆ ನೀಡಿ ಬ್ರಿಟಿಷರ ವಿರುದ್ಧ ಗೆರಿಲ್ಲಾ ಯುದ್ಧ ಸಾರಿದರು. ಸರ್ಕಾರಿ ಕಟ್ಟಡಗಳನ್ನ ಸುಟ್ಟು ವಾಹನಗಳನ್ನ ಲೂಟಿ ಮಾಡಿದರು. ಅವರ ಈ ಕೃತ್ಯಗಳಿಗೆ ರಾಮೋಶಿ ಜನಾಂಗ ನೆರವಾಯಿತು. ಬ್ರಿಟಿಷ್ ಅಧಿಕಾರಿಗಳು ಕ್ಷಾಮದ ನಿರ್ವಹಣೆ ಸರಿಯಾಗಿ ನಿರ್ವಹಿಸದಿದ್ದರೆ ಶಿಕ್ಷಿಸುವುದಾಗಿ ಬ್ರಿಟಿಷರಿಗೆ ಎಚ್ಚರಿಕೆ ನೀಡಿದರು. ಬೆಚ್ಚಿದ ಬ್ರಿಟಿಷ್ ಸರ್ಕಾರ ಮುನ್ನೂರು ಸೈನಿಕರನ್ನು ಫಡ್ಕೆ ಹಿಡಿಯಲು ಕಳುಹಿಸಿದರು. ಫಡ್ಕೆಯ ಬೆಂಬಲಿಗರಾದ ರಾಮೋಶಿ ಜನಾಂಗದವರು ಬ್ರಿಟಿಷರ ವಿರುದ್ಧ ಧೀರೋತ್ತರ ಹೋರಾಟ ಮಾಡಿದರು. ಅದು ವಿಫಲವಾಗಿ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರ ಜುಲೈ ಇಪ್ಪತ್ತರಂದು ಫಡ್ಕೆ ಸೆರೆಯಾದರು. ಅವರನ್ನು ದೂರದ ಏಡಾನ್ ನಗರಕ್ಕೆ ಗಡಿಪಾರು ಮಾಡಲಾಯಿತು. ಏಡಾನ್ ನಗರಕ್ಕೆ ಹೋಗುವ ಮುನ್ನ ಭಾರತದ ನೆಲಕ್ಕೆ ನಮಸ್ಕರಿಸಿ ಒಂದು ಹಿಡಿ ಮಣ್ಣನ್ನ ಪವಿತ್ರ ಸಂಕೇತವಾಗಿ ಬಟ್ಟೆಯಲ್ಲಿ ಕಟ್ಟಿಕೊಂಡು ಫಡ್ಕೆ ಹೋಗಿದ್ದರು. ಕೊನೆಗೆ ವಾಸುದೇವ ಬಲವಂತ ಫಡ್ಕೆ ಏಡನ್ನ ಸೆರೆಯಲ್ಲಿಯೇ ಸಾವಿರದ ಎಂಟುನೂರ ಎಂಬತ್ತ ಮೂರರಲ್ಲಿ ನಿಧನರಾದರು. ವಿ ಡಿ ಸಾವರ್ಕರ್, ವಿನಾಯಕ ದಾಮೋದರ ಸಾವರ್ಕರ್ ಭಾರತದ ಪ್ರಸಿದ್ಧ ಕ್ರಾಂತಿಕಾರರಲ್ಲಿ ಒಬ್ಬರಾಗಿದ್ದರು. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕ್ರಾಂತಿಕಾರರನ್ನ ಸಿದ್ಧಗೊಳಿಸಲು ಅಭಿನವ ಭಾರತ ಎಂಬ ಗುಪ್ತ ಸಂಘವನ್ನು ಲಂಡನ್ನಲ್ಲಿ ಪ್ರಾರಂಭಿಸಿದರು. ಲಂಡನ್ನಲ್ಲಿ ಬಾಂಬ್ ತಯಾರಿಕೆ ಕಲಿತು ಅದನ್ನ ತನ್ನ ಶಿಷ್ಯರಿಗೆ ಕಲಿಸಿದರು. ಸಾವಿರದ ಒಂಬೈನೂರ ಏಳರಲ್ಲಿ ಲಂಡನ್ನಿನ ಭಾರತ ಭವನದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಸ್ವರ್ಣ ಮಹೋತ್ಸವವನ್ನ ಆಚರಿಸಿ ಎಲ್ಲರ ಗಮನ ಸೆಳೆದರು. ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯನ್ನು ಸಾವಿರದ ಎಂಟುನೂರ ಐವತ್ತೇಳರ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಕರೆದು ಅದೇ ಹೆಸರಿನ ಪುಸ್ತಕವನ್ನ ರಚಿಸಿದರು. ಜೋಸೆಫ್ ಮ್ಯಾಜಿನಿಯ ಜೀವನದ ಕಥೆಯ ಪುಸ್ತಕವನ್ನ ಮರಾಠಿಯಲ್ಲಿ ಮುದ್ರಿಸಿ ಹಂಚುವುದರ ಮೂಲಕ ಕ್ರಾಂತಿಕಾರಿ ಹೋರಾಟಕ್ಕೆ ಬಲ ತುಂಬಿದರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಅವರು ಹಂಚುತ್ತಿದ್ದ ಕರಪತ್ರದಲ್ಲಿ ಬ್ರಿಟಿಷರನ್ನ ಕುರಿತು ಹೀಗೆ ಬರೆಯಲಾಗಿತ್ತು: ಕತ್ತಿ ಹಿಡಿದ ಸರ್ಕಾರವನ್ನು ನಾಶ ಮಾಡಿ, ಏಕೆಂದರೆ ಈ ಸರ್ಕಾರ ವಿದೇಶಿ ಹಾಗೂ ಆಕ್ರಮಣವಾದುದು ಎಂದರು. ಬ್ರಿಟಿಷರು ಕ್ರಾಂತಿಕಾರಿ ಚಟುವಟಿಕೆಗಳನ್ನು ಉತ್ತೇಜಿಸುತ್ತಿರುವ ಆರೋಪದ ಮೇಲೆ ವಿ ಡಿ ಸಾವರ್ಕರ್ರನ್ನ ಸಾವಿರದ ಒಂಬೈನೂರ ಹತ್ತರಲ್ಲಿ ಬಂಧಿಸಿ ವಿಚಾರಣೆಗೆ ಒಳಪಡಿಸಿ ಕರಿನೀರಿನ ಶಿಕ್ಷೆ ಮತ್ತು ಜೀವಾವಧಿ ಶಿಕ್ಷೆ ವಿಧಿಸಿ ದೂರದ ಅಂಡಮಾನ್ ಜೈಲಿಗೆ ಗಡಿಪಾರು ಮಾಡಿದರು. ಕ್ರಾಂತಿಕಾರರಲ್ಲಿಯೇ ದೀರ್ಘಕಾಲ ಜೈಲು ಶಿಕ್ಷೆ ಅನುಭವಿಸಿದವರು ವಿ ಡಿ ಸಾವರ್ಕರ್ ರವರು. ಸಾವರ್ಕರ್ಗೆ ಜೀವಾವಧಿ ಶಿಕ್ಷೆ ವಿಧಿಸಿದ್ದ ನ್ಯಾಯಾಧೀಶ ಜಾಕ್ಸನ್ ಜಾಕ್ಸನ್ನನ್ನು ಸಾವರ್ಕರರೇ ಕಳುಹಿಸಿದ್ದ ಕಾನ್ಹೇರಿ ಎಂಬ ಕ್ರಾಂತಿಕಾರಿ ಸಾವಿರದ ಒಂಬೈನೂರ ಒಂಬತ್ತು ಡಿಸೆಂಬರ್ನಲ್ಲಿ ಗುಂಡಿಟ್ಟು ಕೊಂದನು. ಪೂನಾದಲ್ಲಿ ಪ್ಲೇಗ್ ಬಂದಿದೆ, ಇಲಿಗಳನ್ನ ಸಾಯಿಸಬೇಕು ಎಂಬ ನೆಪವೊಡ್ಡಿ ಪೂನಾದ ಪ್ಲೇಗ್ ನಿರ್ಮೂಲನಾ ಅಧಿಕಾರಿ ರ್ಯಾಂಡನು ಜನರ ಮನೆಗಳಿಗೆ ನುಗ್ಗಿ ವಸ್ತುಗಳನ್ನ ಹೊರಹಾಕಿ ಸುಟ್ಟನು. ಬೂಟುಗಾಲಿನಲ್ಲಿ ದೇವರ ಮನೆ ಪ್ರವೇಶಿಸಿದನು. ಹೆಂಗಸರ ಮೇಲೆ ಕೈ ಮಾಡಿದನು. ಇಂತಹ ಕ್ರೂರಿ ದುರಹಂಕಾರಿ ರ್ಯಾಂಡ್ನನ್ನ ಸಾವಿರದ ಎಂಟುನೂರ ತೊಂಬತ್ತೇಳರ ಜೂನ್ ಇಪ್ಪತ್ತೆರಡರಂದು ಚಾಪೇಕರ್ ಸಹೋದರರು ಗುಂಡಿಟ್ಟು ಕೊಂದರು. ಆ ಚಾಪೇಕರ್ ಸಹೋದರರೇ ದಾಮೋದರ್, ಬಾಲಕೃಷ್ಣ, ವಾಸುದೇವ. ಇವರಿಗೆ ಗಲ್ಲು ಶಿಕ್ಷೆಯಾಯಿತು. ದಾಮೋದರನನ್ನು ಗಲ್ಲಿಗೇರಿಸುವಾಗ ಬ್ರಿಟಿಷ್ ಅಧಿಕಾರಿ ಹೀಗೆಂದು ಕೇಳಿದರು, ನಿನ್ನ ಮನೆಯವರಿಗೆ ಏನು ಹೇಳಬೇಕು? ಆಗ ದಾಮೋದರ್ ನುಡಿದ ಮಾತುಗಳು, ನಗು ನಗುತ್ತಲೇ ನೇಣುಗಂಬಕ್ಕೇರಿದೆ ಎಂದು ಹೇಳಿ ಎಂದನು. ಪೂನಾದ ಈ ದೇಶಭಕ್ತ ಚಾಪೇಕರ್ ಕುಟುಂಬ ದೇಶದ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ ಬೆಲೆ ಕಟ್ಟಲಾಗದ ಕಾಣಿಕೆ ನೀಡಿತು. ಭಾರತದ ಮತ್ತೊಬ್ಬ ಅಪ್ರತಿಮ ಕ್ರಾಂತಿಕಾರಿ ಮದನ್ ಲಾಲ್ ಧಿಂಗ್ರಾ ಇಂಜಿನಿಯರಿಂಗ್ ಓದಬೇಕೆಂಬ ಆಸೆಯಿಂದ ಲಂಡನ್ಗೆ ಹೋಗಿದ್ದ. ಅಲ್ಲಿ ಸಾವರ್ಕರರ ಭಾಷಣ ಕೇಳಿ ಭಾರತ ಮಾತೆಯ ವಿಮೋಚನೆಗೆ ಸರ್ವ ತ್ಯಾಗಕ್ಕೂ ಸಿದ್ಧನಾದ. ಈತ ಲಂಡನ್ನಲ್ಲಿ ಬಾಂಬ್ ತಯಾರಿಕೆಯನ್ನ ಕಲಿತ. ಲಂಡನ್ನಿನ ನ್ಯಾಷನಲ್ ಇಂಡಿಯನ್ ಅಸೋಸಿಯೇಷನ್ನ ಭಾರತದ ಕ್ರಾಂತಿಕಾರರ ಬಗ್ಗೆ ಮಾಹಿತಿ ನೀಡುತ್ತಿದ್ದ ಕರ್ಜನ್ ವೈಲಿ ಎಂಬ ದುಷ್ಟನನ್ನ ಸಾವಿರದ ಒಂಬೈನೂರ ಒಂಬತ್ತರ ಸಾರ್ವಜನಿಕ ಸಭೆಯೊಂದರಲ್ಲಿ ಮದನ್ ಲಾಲ್ ಧಿಂಗ್ರಾ ಗುಂಡಿಟ್ಟು ಕೊಂದನು. ಅವನು ತಪ್ಪಿಸಿಕೊಳ್ಳುವ ಯಾವುದೇ ಪ್ರಯತ್ನ ಮಾಡಲಿಲ್ಲ. ಮದನ್ ಲಾಲ್ ಧಿಂಗ್ರಾಗೆ ಗಲ್ಲು ಶಿಕ್ಷೆಯಾಯಿತು. ಧಿಂಗ್ರಾನ ದೇಶ ಪ್ರೇಮ ಎಷ್ಟಿತ್ತೆಂದರೆ ಗಲ್ಲು ಶಿಕ್ಷೆಯ ಸಂದರ್ಭದಲ್ಲಿ ಆತ ಹೇಳಿದ ಮಾತುಗಳು ಅದನ್ನ ಪ್ರತಿಬಿಂಬಿಸುತ್ತಿತ್ತು. ನಾನು ನನ್ನ ತಾಯಿಗಾಗಿ ನನ್ನ ರಕ್ತವನ್ನಲ್ಲದೆ ಬೇರೇನು ಕೊಡಬಲ್ಲೆ? ನಾನು ಹೆಮ್ಮೆಯಿಂದ ಪ್ರಾಣ ಬಿಡುತ್ತೇನೆ. ನನ್ನ ಮಾತೃಭೂಮಿ ಸ್ವಾತಂತ್ರ್ಯವಾಗುವವರೆಗೂ ನಾನು ಇದೇ ನಾಡಿನಲ್ಲಿ ಹುಟ್ಟಬೇಕು, ತಾಯಿಗಾಗಿ ಪ್ರಾಣ ಕೊಡಬೇಕು. ದೇವರಲ್ಲಿ ಇದೇ ನನ್ನ ಪ್ರಾರ್ಥನೆ ಎಂದನು. ನಮ್ಮ ನೆಲದ ಈ ವೀರ ಸ್ವಾತಂತ್ರ್ಯ ಹೋರಾಟಗಾರನ ತ್ಯಾಗದ ಮನೋಭಾವವು ಸದಾ ಸ್ಮರಣೀಯ. ತೀವ್ರಗಾಮಿ ನಾಯಕರಾದ ಅರಬಿಂದ ಘೋಷರ ಸಹೋದರನಾದ ಬರೀಂದ್ರ ಕುಮಾರ್ ಘೋಷರು ಬಂಗಾಳದ ಅತಿ ದೊಡ್ಡ ಕ್ರಾಂತಿಕಾರಿ. ಬಂಗಾಳದ ವಿಭಜನೆ ಹಾಗೂ ಸ್ವದೇಶಿ ಚಳುವಳಿಯಲ್ಲಿ ಗಣ್ಯ ಪಾತ್ರ ವಹಿಸಿದರು. ಇವರ ಯುಗಾಂತರ್ ಪತ್ರಿಕೆ ಹಾಗೂ ಭವಾನಿ ಮಂದಿರ್ ಪುಸ್ತಕಗಳು ಕ್ರಾಂತಿಕಾರರಲ್ಲಿ ಸ್ಫೂರ್ತಿಯನ್ನ ಉಂಟು ಮಾಡಿತು. ಯುಗಾಂತರ್ ಪತ್ರಿಕೆಯ ಮೂಲಕ ಜನರು ಬ್ರಿಟಿಷರ ವಿರುದ್ಧ ಸಶಸ್ತ್ರ ಬಂಡಾಯ ಹೂಡಬೇಕೆಂದು ಬರೀಂದ್ರ ಕುಮಾರ್ ಘೋಷ್ ತಿಳಿಸಿದರು. ಖಾದಿರಾಮ್ ಬೋಸ್ ಬಂಗಾಳದ ಯುವ ಕ್ರಾಂತಿಕಾರಿ. ಪಿ ಮಿತ್ರರು ಸ್ಥಾಪಿಸಿದ ಗುಪ್ತ ಕ್ರಾಂತಿಕಾರಿ ಸಂಘಟನೆ ಅನುಶೀಲನಾ ಸಮಿತಿಯ ಸದಸ್ಯರಾಗಿದ್ದ ಖಾದಿರಾಮ್ ಬೋಸ್ ಚಿಕ್ಕ ವಯಸ್ಸಿನಲ್ಲಿಯೇ ಬಂಗಾಳದ ವಿಭಜನೆಯನ್ನ ವಿರೋಧಿಸಿ ಕ್ರಾಂತಿಕಾರಿಯಾದರು. ಬಂಗಾಳದ ವಿಭಜನೆಯ ಸಂದರ್ಭದಲ್ಲಿ ಕಲ್ಕತ್ತಾದ ಮ್ಯಾಜಿಸ್ಟ್ರೇಟ್ ಆಗಿದ್ದ ಕಿಂಗ್ಸ್ ಫೋರ್ಡನು ವಂದೇ ಮಾತರಂ ಗೀತೆ ಹಾಡಿದವರಿಗೆ ನಾನಾ ರೀತಿಯ ಕ್ರೂರ ಶಿಕ್ಷೆ ನೀಡುತ್ತಿದ್ದ. ಇದು ಕ್ರಾಂತಿಕಾರರನ್ನ ಕೆರಳಿಸಿತು. ಇಂತಹ ದುಷ್ಟನಾದ ಕಿಂಗ್ಸ್ ಫೋರ್ಡನನ್ನ ಕೊಲ್ಲಲು ಖಾದಿರಾಮ್ ಬೋಸ್ ಹಾಗೂ ಅವನ ಸ್ನೇಹಿತ ಪ್ರಫುಲ್ಲ ಚಾಕಿ ನಿರ್ಧರಿಸಿದರು. ಇವರಿಬ್ಬರು ಕಿಂಗ್ಸ್ಫೋರ್ಡ್ ಬರುತ್ತಿದ್ದ ಗಾಡಿ ಅಥವಾ ಸಾರೋಟಿನ ದಾರಿಯನ್ನೇ ಕಾದಿದ್ದು ಬಾಂಬ್ ಎಸೆದು ಕೊಲ್ಲುವ ಸಂಚು ಹೂಡಿದ್ದರು. ಸಾವಿರದ ಒಂಬೈನೂರ ಎಂಟು ಏಪ್ರಿಲ್ ಮೂವತ್ತರಂದು ಕಿಂಗ್ಸ್ಫೋರ್ಡ್ ಪ್ರಯಾಣಿಸುತ್ತಿರುವ ಸಾರೋಟ್ ಎಂದು ತಿಳಿದು ಬಾಂಬ್ ಎಸೆದರು. ಆದರೆ ಆ ಸಾರೋಟಿನಲ್ಲಿ ಕಿಂಗ್ಸ್ಫೋರ್ಡ್ ಇರಲಿಲ್ಲ. ಪ್ರತಿಯಾಗಿ ಸಾರೋಟಿನಲ್ಲಿದ್ದ ಇಬ್ಬರು ಬ್ರಿಟಿಷ್ ಮಹಿಳೆಯರು ಕೊಲ್ಲಲ್ಪಟ್ಟರು. ಅವರಿಬ್ಬರು ತಪ್ಪಿಸಿಕೊಳ್ಳುವ ಪ್ರಯತ್ನದಲ್ಲಿ ಪ್ರಫುಲ್ಲ ಚಾಕಿ ಪೊಲೀಸರಿಗೆ ಸೆರೆ ಸಿಕ್ಕನು. ಆದರೆ ಸ್ವತಃ ತಾನೇ ಗುಂಡು ಹಾರಿಸಿಕೊಂಡು ಪ್ರಫುಲ್ಲ ಚಾಕಿ ಹುತಾತ್ಮನಾದನು. ಮರುದಿನ ರೈಲಿಗಾಗಿ ಕಾಯುತ್ತಿದ್ದ ಖಾದಿರಾಮ್ ಬೋಸರು ಪೊಲೀಸರಿಗೆ ಸೆರೆ ಸಿಕ್ಕರು. ಖಾದಿರಾಮ್ ಬೋಸರನ್ನ ವಿಚಾರಣೆ ನಡೆಸಿ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಆಗಸ್ಟ್ ಎಂಟು ಸಾವಿರದ ಒಂಬೈನೂರ ಎಂಟರಂದು ಖಾದಿರಾಮ್ ಬೋಸರು ಭಗವದ್ಗೀತೆ ಹಿಡಿದು ವಂದೇ ಮಾತರಂ ಎಂದು ಘೋಷಿಸುತ್ತಲೇ ನಗು ನಗುತ್ತಲೇ ಗಲ್ಲಿಗೇರಿದರು. ಆಗ ಅವರ ವಯಸ್ಸು ಕೇವಲ ಹತ್ತೊಂಬತ್ತು ವರ್ಷ. ಬ್ರಿಟಿಷರ ಗುಲಾಮಗಿರಿಯನ್ನ ಭಾರತೀಯರು ಒಪ್ಪುವುದಿಲ್ಲ ಎಂದು ಜಗತ್ತಿಗೆ ತೋರಿಸಿಕೊಡಬಲ್ಲ ಏಕೈಕ ಕೆಲಸ ಎಂದರೆ ವೈಸ್ರಾಯ್ ಮೇಲೆ ಬಾಂಬ್ ಹಾಕಿ ಸಾಯಿಸುವುದು. ಹೀಗೆಂದು ಧೈರ್ಯವಾಗಿ ನುಡಿದವರು ಬಂಗಾಳದ ಮತ್ತೊಬ್ಬ ಪ್ರಸಿದ್ಧ ಕ್ರಾಂತಿಕಾರಿ ರಾಸ್ ಬಿಹಾರಿ ಬೋಸರು. ತಾವು ನುಡಿದಂತೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಭಾರತದ ವೈಸ್ರಾಯ್ ಆಗಿದ್ದ ಹಾರ್ಡಿಂಜನ ಮೆರವಣಿಗೆಯ ಮೇಲೆ ಬಾಂಬ್ ಎಸೆದ ಪ್ರಕರಣದಲ್ಲಿ ರಾಸ್ ಬಿಹಾರಿ ಬೋಸ್ ಪ್ರಮುಖ ಆರೋಪಿಯಾಗಿದ್ದರು. ಈ ಘಟನೆಯಲ್ಲಿ ವೈಸ್ರಾಯ್ ಹಾರ್ಡಿಂಜ್ ಸಾಯಲಿಲ್ಲ. ರಾಸ್ ಬಿಹಾರಿ ಬೋಸರು ತಪ್ಪಿಸಿಕೊಂಡು ಜಪಾನ್ಗೆ ಹೋದರು. ಮುಂದೆ ರಾಸ್ ಬಿಹಾರಿ ಬೋಸರು ಸುಭಾಷ್ ಚಂದ್ರ ಬೋಸರು ಸ್ಥಾಪಿಸಿದ ಇಂಡಿಯನ್ ನ್ಯಾಷನಲ್ ಆರ್ಮಿ ಕಟ್ಟಲು ನೆರವಾದರು. ರಾಸ್ ಬಿಹಾರಿ ಬೋಸರು ಬ್ಯಾಂಕಾಕ್ನಲ್ಲಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಇಂಡಿಯನ್ ಇಂಡಿಪೆಂಡೆಂಟ್ ಲೀಗ್ ಎಂಬ ಸಂಸ್ಥೆಯನ್ನ ಸ್ಥಾಪಿಸಿದರು. ನಂತರದ ದಿನಗಳಲ್ಲಿ ಐಎನ್ಎ ಮತ್ತು ಸುಭಾಷರೊಡನೆ ಜೊತೆಗೂಡಿ ಸ್ವಾತಂತ್ರ್ಯಕ್ಕಾಗಿ ರಾಸ್ ಬಿಹಾರಿ ಬೋಸರು ಧೀರೋತ್ತರ ಹೋರಾಟ ಮಾಡಿದರು. ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತೊಬ್ಬ ಪ್ರಸಿದ್ಧ ಕ್ರಾಂತಿಕಾರಿ. ಆಗಸ್ಟ್ ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೈದರಂದು ಲಕ್ನೋಗೆ ಹೊರಟಿದ್ದ ರೈಲಿನ ಸರಪಳಿಯನ್ನ ಎಳೆದು ನಿಲ್ಲಿಸಿದ ರಾಮ್ ಪ್ರಸಾದ್ ಮತ್ತು ಅವನ ಗೆಳೆಯರು ಜೈಲಿನಲ್ಲಿದ್ದ ಸರ್ಕಾರಿ ಹಣವನ್ನ ದೋಚಿ ಪರಾರಿಯಾದರು. ಇದು ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ಕಾಕೋರಿ ಕೇಸ್ ಎಂದೇ ಕರೆಯಲಾಯಿತು. ಈ ಅಪರಾಧಕ್ಕೆ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಮತ್ತು ಆತನ ಗೆಳೆಯರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ಹನ್ನೆರಡರಂದು ಕಾಶಿಯಲ್ಲಿ ಬ್ರಿಟಿಷರ ವಿರುದ್ಧ ಒಂದು ಪ್ರತಿಭಟನೆ ನಡೆಯುತ್ತಿತ್ತು. ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದವರ ಮೇಲೆ ಲಾಠಿ ಚಾರ್ಜ್ ಮಾಡುತ್ತಿದ್ದ ಪೊಲೀಸ್ ಅಧಿಕಾರಿಗೆ ಹದಿನೈದು ವರ್ಷದ ಒಬ್ಬ ಬಾಲಕ ಕಲ್ಲಿನಿಂದ ಹೊಡೆಯುತ್ತಾನೆ. ಆ ಬಾಲಕನನ್ನ ಬಂಧಿಸಿದ ಪೊಲೀಸರು ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ನ್ಯಾಯಾಧೀಶರು ಆ ಬಾಲಕನನ್ನ ಹೀಗೆ ಪ್ರಶ್ನಿಸಿದರು, ನಿನ್ನ ಹೆಸರೇನು? ಆಜಾದ್ ಎಂದನು. ನಿನ್ನ ತಂದೆಯ ಹೆಸರೇನು? ಸ್ವಾತಂತ್ರ್ಯ ಎಂದು ನುಡಿದನು. ನಿನ್ನ ವಿಳಾಸ? ಜೈಲು ಎಂದನು. ಹೀಗೆ ಉದ್ಗರಿಸಿದವನೇ ಭಾರತದ ಅಪ್ರತಿಮ ಕ್ರಾಂತಿಕಾರಿ ಚಂದ್ರಶೇಖರ ಆಜಾದ್. ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕ್ನ ಸದಸ್ಯನಾಗಿ, ಭಗತ್ ಸಿಂಗ್ ಮತ್ತು ರಾಜಗುರುಗಳ ಮಾರ್ಗದರ್ಶಕನಾಗಿ ಮುಂದಿನ ಹಲವಾರು ಹೋರಾಟಗಳಿಗೆ ಸ್ಫೂರ್ತಿಯಾದವರು ಚಂದ್ರಶೇಖರ ಆಜಾದ್. ಲಾಲಾ ಲಜಪತರಾಯರ ಸಾವಿಗೆ ಕಾರಣರಾದ ದುರಹಂಕಾರಿ ಬ್ರಿಟಿಷ್ ಅಧಿಕಾರಿ ಸ್ಯಾಂಡರ್ಸ್ನನ್ನ ಮುಗಿಸಲು ಭಗತ್ ಸಿಂಗ್ ಮತ್ತು ರಾಜಗುರುವಿಗೆ ನೆರವಾದರು. ಕಾಕೋರಿ ರೈಲು ದರೋಡೆ ಪ್ರಕರಣದಲ್ಲಿಯೂ ಚಂದ್ರಶೇಖರ ಆಜಾದರು ಸಕ್ರಿಯವಾಗಿ ಕಾರ್ಯನಿರ್ವಹಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಭಾರತದ ವೈಸ್ರಾಯನ್ನ ಕೊಲ್ಲುವ ವಿಫಲ ಪ್ರಯತ್ನಗಳಲ್ಲಿಯೂ ಚಂದ್ರಶೇಖರ್ ಆಜಾದರು ಪ್ರಮುಖ ಪಾತ್ರ ವಹಿಸಿದರು. ಬ್ರಿಟಿಷರು ಆಜಾದರನ್ನ ಹುಡುಕುತ್ತಿದ್ದ ಸಂದರ್ಭದಲ್ಲಿ ಅವನ ಒಬ್ಬ ಸ್ನೇಹಿತ ವೀರಭದ್ರ ತಿವಾರಿ ಎಂಬ ದ್ರೋಹಿಯು ಆಜಾದರ ಚಲನವಲನಗಳ ಬಗ್ಗೆ ಬ್ರಿಟಿಷರಿಗೆ ಮಾಹಿತಿ ನೀಡಿದ. ಅಲಹಾಬಾದ್ನಲ್ಲಿ ಕ್ರಾಂತಿಕಾರಿಗಳಿಬ್ಬರನ್ನ ಭೇಟಿಯಾಗಲು ಬಂದ ಸಂದರ್ಭದಲ್ಲಿ ಚಂದ್ರಶೇಖರ ಆಜಾದರನ್ನ ಬ್ರಿಟಿಷರು ಸುತ್ತುವರೆದರು. ಆದರೂ ಏಕಾಂಗಿಯಾಗಿ ಬ್ರಿಟಿಷರೊಂದಿಗೆ ಧೀರೋತ್ತರ ಹೋರಾಟ ಮಾಡಿ ಹೋರಾಟ ಅಸಾಧ್ಯವೆಂದೆನಿಸಿದಾಗ ಕೊನೆಗೆ ಗುಂಡನ್ನ ತಾನೇ ಆರಿಸಿಕೊಂಡು ಚಂದ್ರಶೇಖರ ಆಜಾದರು ಹುತಾತ್ಮರಾದರು. ಆ ಮೂಲಕ ಮೇ ಆಜಾದಿ ಹೂಂ ಆಜಾದ್ ಹಿ ರಹುಂಗಾ, ನಾನು ಸ್ವಾತಂತ್ರ್ಯ ಸ್ವಾತಂತ್ರ್ಯನಾಗಿಯೇ ಉಳಿಯುವೆ ಎಂಬ ತಮ್ಮ ಹಿಂದಿನ ಪ್ರತಿಜ್ಞೆ ಉಳಿಸಿಕೊಂಡರು. ಬಂಗಾಳದ ಚಿತ್ಗಾಂಗ್ನ ಸೂರ್ಯಸೇನ್ ಭಾರತದ ಮತ್ತೊಬ್ಬ ಪ್ರಸಿದ್ಧ ಕ್ರಾಂತಿಕಾರಿ. ಚಿತ್ಗಾಂಗ್ನ ನ್ಯಾಷನಲ್ ಸ್ಕೂಲ್ನ ಶಿಕ್ಷಕನಾಗಿದ್ದ ಸೂರ್ಯಸೇನ್ ಮಾಸ್ತರ್ ದಾ ಎಂಬ ಹೆಸರಿನಲ್ಲಿ ಕ್ರಾಂತಿಕಾರಿಯಾಗಿ ಮಾರ್ಪಟ್ಟರು. ಬ್ರಿಟಿಷರ ವಿರುದ್ಧದ ಹೋರಾಟಕ್ಕಾಗಿ ಸೂರ್ಯಸೇನರು ತರುಣ ಯುವಕರನ್ನ ಸಂಘಟಿಸಿದರು. ಚಿತ್ಗಾಂಗ್ನ ಸೇನಾ ಶಿಬಿರದ ಮೇಲೆ ದಾಳಿ ಮಾಡಿ ಶಸ್ತ್ರಾಸ್ತ್ರಗಳನ್ನ ಲೂಟಿ ಮಾಡಿದರು. ಶಸ್ತ್ರಾಗಾರದ ಆವರಣದಲ್ಲಿ ಭಾರತದ ರಾಷ್ಟ್ರಧ್ವಜವನ್ನ ಹಾರಿಸಿದರು. ಇದು ಅವರ ಗಣ್ಯ ಸಾಧನೆ. ಭಾರತದ ಸ್ವಾತಂತ್ರ್ಯ ಚಳುವಳಿಯ ಇತಿಹಾಸದಲ್ಲಿ ಚಿತ್ಗಾಂಗ್ ಸೇನಾ ಶಿಬಿರದ ಲೂಟಿಯು ಅತ್ಯಂತ ಪ್ರಮುಖ ಘಟನೆಯಾಗಿ ಗುರುತಿಸಿಕೊಂಡಿದೆ. ಘಟನೆಯ ನಂತರ ಸೂರ್ಯಸೇನರು ಪರಾರಿಯಾದರು. ನಂತರದ ದಿನಗಳಲ್ಲಿ ಸೂರ್ಯಸೇನರು ಕೆಲವು ದೇಶದ್ರೋಹಿಗಳ ಕಾರಣದಿಂದ ಬ್ರಿಟಿಷರಿಗೆ ಸೆರೆ ಸಿಕ್ಕರು. ಸೆರೆ ಸಿಕ್ಕ ಸೂರ್ಯಸೇನರನ್ನ ಮಾರ್ಚ್ ಹದಿಮೂರು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಚಿತ್ಗಾಂಗ್ ನಗರದಲ್ಲಿ ಗಲ್ಲಿಗೇರಿಸಲಾಯಿತು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪ್ರಮುಖ ಕ್ರಾಂತಿಕಾರಿಗಳಾದ ಭಗತ್ ಸಿಂಗ್, ರಾಜಗುರು, ಸುಖದೇವ್ ಹಾಗೂ ಕ್ರಾಂತಿಕಾರರಲ್ಲಿಯೇ ಸರ್ವಶ್ರೇಷ್ಠರಾದ ಸುಭಾಷ್ ಚಂದ್ರ ಬೋಸರ ಬಗ್ಗೆ ತಿಳಿದುಕೊಳ್ಳೋಣ. ಎಲ್ಲರಿಗೂ ಧನ್ಯವಾದಗಳು.